ಅಕ್ಕಿ ಹಿಟ್ಟು ಅವಾಗಲೇ ಬಿಸಿನೀರಲ್ಲಿ ಉಕ್ಕಿಸ್ಕೊಂಡ್ವಿ, ಅದನ್ನು ನೀವು ಮುಚ್ಚಿಟ್ಟಿದ್ರಿ.
ಹ್ಞೂ.
ಈಗೇನು ಮಾಡ್ತಾಯಿದ್ದೀರಾ?
ಇವಾಗ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಹದ ಮಾಡ್ಕೋಬೇಕು ರೊಟ್ಟಿ ತಟ್ಟೋಕ್ಕೆ.
ಹಾಂ.
ಚಪಾತಿ ಹಿಟ್ಟು ಅಂತ ಸ್ವಲ್ಪ ಸಾಫ್ಟಾಗೆ ಕಲಿಸ್ಕೊಂಡು ರೊಟ್ಟಿ ಮಾಡಬೇಕು.
ಹ್ಞೂ. ಸರಿ, ಇದಕ್ಕೆ ಮತ್ತೆ ನೀರು ಹಾಕ್ಕೋತೀರಾ?
ಆವಾಗಲೇ ಸ್ವಲ್ಪ ಹಾಕಿದ್ದು, ನೀರು ಎಲ್ಲ ಪ್ರೊಪೋರ್ಷನ್ ಎಲ್ಲ ಕರೆಕ್ಟಾಗಿತ್ತು, ಹಾಗಾಗಿ ಹೆಚ್ಚೇನು ಬೇಕಾಗಲಿಲ್ಲ. ಸುಮ್ಮನೆ ಒಂಚೂರು ಚುಮ್ಕಿಸ್ಕೊಂಡ್ರೆ ಸಾಕಾಯಿತು. ಇದು ಈ ಥರ ಒಂದು ಹದ ಬರಬೇಕು. ಈ ಥರ ಹದ ಬರೋಕ್ಕೆ ನಮ್ಗೆ ಎಷ್ಟು ಬೇಕು, ನೀರು ಕಮ್ಮಿ ಆದರೆ ಮಾತ್ರ ನೀರು ಚಿಮ್ಕಿಸ್ಕೋಬೇಕು, ಇಲ್ಲಾಂದರೆ ನೀರು ಚಿಮ್ಕಿಸ್ಕೊಳ್ಳೋದು ಬೇಕಿಲ್ಲ.
ಆಯಿತು. ಸೊ ಈಗ ಚಪಾತಿ ಹಿಟ್ಟಿನ ಹದಕ್ಕೆ ನೀವು ಕಲಿಸ್ಕೊತಾ ಇದ್ದೀರಾ?
ಚಪಾತಿ ಹಿಟ್ಟು, ಹ್ಞೂ ಹೌದು.
ಸರಿ, ಆಯಿತು, ರೊಟ್ಟಿ ಮಾಡಿ ನೋಡೋಣ.
ಹ್ಞೂ.
ಸೊ ಈಗ ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀರಾ, ನಾದ್ಕೊಂಡಿದ್ದೀರಾ.
ಹ್ಞೂ. ನಾದ್ಕೊಂಡಿದ್ದೆ. ಹ್ಞೂ. ಹ್ಞೂ.
ಸೊ ಇದು ಸೇಮ್ ಚಪಾತಿ ಮಾಡೋ ಸೈಜ್ಗೆ ಉಂಡೆ ಮಾಡ್ತಾಯಿದ್ದೀರಾ.
ಹ್ಞೂ, ಅದೇ ಥರ ಚೆನ್ನಾಗಿ ನಾದ್ಕೊಳ್ಬೇಕು, ಅದು ಉಂಡೆ ಉಜ್ಕೋಬೇಕು. ಎಷ್ಟು ಉಜ್ಜುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ.
ಸೇಮ್ ಚಪಾತಿ ಥರನೇ ಲಟ್ಟಿಸ್ಕೋತೀರಾ?
ಹ್ಞೂ. ಸ್ವಲ್ಪ ಕೆಳಗಡೆ ಹಿಟ್ಟು ಹಾಕ್ಕೋಬೇಕು, ಜಾಸ್ತಿ ಹಿಟ್ಟು ಹಾಕೋಬಾರ್ದು, ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು ಅಷ್ಟೆ. ಮಣೆಗೆ ಅಂಟದೇ ಇರೋಷ್ಟು ಮಾತ್ರ ಹಿಟ್ಟು. ಈ ಥರ ಎಲ್ಲ ರೌಂಡಿಗೆ ಸರಿಯಾಗಿ ಮಾಡ್ಕೋಬೇಕು, ಸರಿ ಮಾಡ್ಕೋಬೇಕು.
ಹ್ಞೂ.
ಸರಿ ಮಾಡಿಕೊಂಡು
ಇದು ಸ್ಟ್ಯಾಂಡರ್ಡ್ ಸೈಜ್ ಆಯಿತು.
ಹ್ಞೂ ನಿಧಾನಕ್ಕೆ ಈ ಥರ ಮಾಡಿದ್ರೆ ಅವಾಗ ಸೈಡು ಒಡೆಯಲ್ಲ, ಕ್ಲೀನಾಗಿ ಪ್ಯಾಕಪ್ ಆಗುತ್ತೆ.
ಹ್ಞೂ.
ಬೇಕಾದ್ರೆ ಇದನ್ನು ಈ ಥರ ಮತ್ತೆ ಉಲ್ಟಾ ಹಾಕ್ಕೊಂಡು ಒಂಚೂರು ಹಿಂಗೆ ತಟ್ಕೊಂಡು ಸರಿ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ.
ದಪ್ಪ ತೆಳು ತೆಳು ತೆಗೆದು ಡ್ರೈ ತವ ಮೇಲೆ ಹಾಕೋದು.
ಅದಕ್ಕೆ ಏನು ಎಣ್ಣೆ ಏನು ಹಾಕಲ್ಲ?
ಏನೂ ಹಾಕಲ್ಲ, ಎಣ್ಣೆ ಎಲ್ಲ ಏನೂ ಹಾಕಲ್ಲ. ಅದನ್ನ ಹಂಗೆ ಒಂದು 2 ನಿಮಿಷ ಬಿಡಬೇಕು.
ಹ್ಞೂ
ಅದು ಗೊತ್ತಾಗುತ್ತೆ, ಮೇಲ್ಗಡೆ ಒಂದು ಸಣ್ಣ ಇದು ಬರುತ್ತೆ, ಹೊಗೆ ಬಂದಂಗೆ ಆಗುತ್ತೆ. ಆವಾಗ ಅದನ್ನ ತಿರುವು ಹಾಕಬೇಕು. ಫಸ್ಟ್ ಹಾಕಬೇಕಾದ್ರೆ ಬೇಗ ತಿರುವಬೇಕು. ಎರಡನೇ ಸತಿ ಹಾಕಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ಬೇಕು ಅದು.
ಹ್ಞೂ ಸೊ ಅಲ್ಲಿ ಆ ರೊಟ್ಟಿ ಬೇಯ್ತಾ ಇದೆ. ಈಗ ಇಲ್ಲಿ ಇನ್ನೊಂದು ರೊಟ್ಟಿ ಮಾಡ್ತಾ ಇದ್ದೀರಾ.
ಹೌದು.
ಈ ಉತ್ತರ ಕರ್ನಾಟಕದಲ್ಲೆಲ್ಲ ರೊಟ್ಟಿ ಮಾಡಬೇಕಾದ್ರೆ ಒದ್ದೆ ಬಟ್ಟೆಲಿ ಒರೆಸ್ತಾರಲ್ಲ, ಆ ಥರ ಮಾಡಲ್ವ ಇದಕ್ಕೆ?
ಇದಕ್ಕೆ ನಾವು ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾದರೆ ಹಿಟ್ಟು ಜಾಸ್ತಿ ಆಯ್ತಾ ಅಂತ ಅನಿಸಿದ್ರೆ ಮಾಡ್ಕೋಬೋದು ಅಷ್ಟೆ. ಇದು ನಾವು ಹಾಕುವಾಗಲೇ ಕಮ್ಮಿ ಹಿಟ್ಟು ಹಾಕೋತೀವಲ್ಲ, ಅವರೆಲ್ಲ ಜಾಸ್ತಿ ಹಿಟ್ಟು ಹಾಕೋತಾರೆ, ಆ ಥರನೂ ಮಾಡ್ಕೋಬೋದು, ಏನೂ ವ್ಯತ್ಯಾಸ ಆಗಲ್ಲ.
ಈಗ ಇನ್ನೊಂದು ರೊಟ್ಟಿ ಹಾಕಿದ್ದೀರಾ. ಸೊ 2 ನಿಮಿಷದಲ್ಲಿ ಬೇಯುತ್ತೆ ಒಂದು ರೊಟ್ಟಿ.
ಓ, ಧಾರಾಳವಾಗಿ ಬೇಯುತ್ತೆ.
ಓಕೆ.
2 ನಿಮಿಷನೂ ಬೇಕಿಲ್ಲ,
ಹ್ಞೂ
ಬೇಗ ಬೇಗ ಆಗುತ್ತೆ.
ಸೊ ರೊಟ್ಟಿ ತವ ಚೆನ್ನಾಗಿ ಕಾದಿರಬೇಕು. ಹ್ಞೂ
ಒಂದು ರೊಟ್ಟಿ ತೆಗೆದು ಇನ್ನೊಂದು ರೊಟ್ಟಿ ಹಾಕಬೇಕಾದ್ರೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು.
ಹ್ಞೂ
ಇಲ್ಲಾಂದರೆ ಹಿಟ್ಟು ಏನಾದರೂ ಉಳಿದಿದ್ರೆ ಹೆಚ್ಚಿಂದು ತವ ಮೇಲೆ ಅದು ರೊಟ್ಟಿ ಎಲ್ಲ ಕಪ್ಪಾಗುತ್ತೆ.
ಹ್ಞೂ ಹ್ಞೂ ಸರಿ. ಹ್ಞೂ, ಬೇಯವಾಗಿ ಈ ಥರ ಚೂರು ಉಬ್ಕೊಳ್ಳುತ್ತಲ್ವಾ? ಹ್ಞೂ
ಚೆನ್ನಾಗಿ ಉಬ್ಬಿ ಬರುತ್ತೆ.
ಹ್ಞೂ ಈಗ ಆಯ್ತಾ ರೊಟ್ಟಿ ಇದು?
ರೊಟ್ಟಿ ಆಯಿತು.
ಆಯ್ತು. ಬಿಸಿ ಬಿಸಿ ರೊಟ್ಟಿ ರೆಡಿ ಇದೆ. ರೊಟ್ಟಿಗೆ ಸ್ವಲ್ಪ ತುಪ್ಪ.
ಅವರೆಕಾಳು ಪಲ್ಯ ರುಚಿ ನೋಡೋಣ ಬನ್ನಿ.